ಬೆಂಗಳೂರಿನ ಅತ್ಯಂತ ಹಳೆಯ ಸ್ಮಶಾನದ ಮನ ಮಿಡಿಯುವ ಕತೆ. ಮಾಜಿ ರಾಷ್ಟಪತಿ ನೀಲಂ ಸಂಜೀವ್ ರೆಡ್ಡಿ ಇರುವಂತಹ ಸಮಾಧಿ ಜಾಗದಲ್ಲಿ ಇದೆಂತಹ ಅವ್ಯವಸ್ಥೆ. ಕಲ್ಪಲ್ಲಿ ಸ್ಮಶಾನಕ್ಕೆ ಬೇಕಿದೆ ಮೂಲಭೂತ ಸೌಕರ್ಯಗಳ ಆಸರೆ. ಮೂಲಭೂತ ಸೌಕರ್ಯವಿಲ್ಲದೆ ಸ್ಮಶಾನದ ಸಿಬ್ಬಂದಿಗಳ ಪರದಾಟ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಿರ್ವಹಣೆಯಲ್ಲಿ ಇರುವಂತಹ ಕಲ್ಪಲ್ಲಿ ರುದ್ರಭೂಮಿ. ಇಲ್ಲಿರುವ ನಲವತ್ತಕ್ಕೂ ಹೆಚ್ಚು ನೌಕರರಿಗಿಲ್ಲ ಮೂಲಭೂತ ಸೌಕರ್ಯ. ಇವರಿಗೆ ಬೇಕಿದೆ ಶೌಚಾಲಯ, ಕುಡಿಯುವ ನೀರು, ಸೂಕ್ತ ಆಸರೆ. ಮೃತಪಟ್ಟ ಶವದ ರಿಜಿಸ್ಟರ್ ಮಾಡೋ ಕಚೇರಿ ಸಂಪೂರ್ಣ ಅಧ್ವಾನ. ಮಳೆ ಬಂದ್ರೆ ರಿಜಿಸ್ಟರ್ ಕಚೇರಿ ಪೂರ್ತಿ ನೀರು, ಕೂರೋಕು ಆಗದಂತಹ ಪರಿಸ್ಥಿತಿ ನಿರ್ಮಾಣ. ಶೌಚಾಲಯವಿಲ್ಲದೆ ಪರದಾಡ್ತಾ ನಡೆಸ್ತಾ ಇರುವಂತಹ ರಿಜಿಸ್ಟರ್. ಸ್ಮಶಾನದಲ್ಲಿ ಗುಂಡಿ ತೆಗೆಯೋ ನಲವತ್ತರಿಂದ ಐವತ್ತು ಮಂದಿಗೂ ಇಲ್ಲ ಕುಡಿಯುವ ನೀರು. ಕುಡಿಯೋಕು ನೀರಿಲ್ಲದೆ, ರೆಂಟ್ ವ್ಯವಸ್ಥೆ ಇಲ್ಲದೆ ನಿತ್ಯವೂ ನರಳಾಟ. ಕಳೆದ ಏಳೆಂಟು ವರ್ಷಗಳಿಂದ ಸಮಸ್ಯೆ ಅನುಭವಿಸ್ತಾ ಇದ್ರೂ ಕಣ್ಮುಚ್ಚಿ ಕುಳಿತ ಪಾಲಿಕೆ. ಸಮಸ್ಯೆ ಬಗ್ಗೆ ಪದೇ ಪದೇ ಪತ್ರ ಬರೆದರೂ ಕ್ಯಾರೆ ಎನ್ನದ ಸಂಬಂಧಪಟ್ಟ ಅಧಿಕಾರಿಗಳು. ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಟ್ವೆಂಟಿ ಟೂ ಅಲ್ಲಿ ಒಂದು ಆರ್ಟಿಕಲ್ ಬಂತು, ನೋಡಿದ್ದೀರಾ ಗೊತ್ತಿಲ್ಲ, ಬ್ಯಾಂಗ್ಳೂರ್ ಗೆದರಲ್ಲಿ ಅವರೇ ಫಸ್ಟು ರೆಡ್ಡಿ ಸರ್.
ಹಾಂ ಹ್ಞೂ
ನನಗೆ ಯಾರು ಬಂದ್ರು ಎಲ್ಲರೂ ಈಕ್ವಲ್.
ಹೌದು
ನನಗೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ನನ್ನ ಕೆಲಸ.
ಹೌದು
ಸೊ ಅವ್ರು ಬಂದಾಗ ನಿಂತ್ಕೊಂಡಿದ್ರು, ಒಂದು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೆ.
ಹಾಂ
ಆಮೇಲೆ ಅವ್ರು ಬಂದು ನನಗೆ ಏನೋ ಕ್ವಶನ್ ಕೇಳಿದ್ರು, ಫೋಟೋಸ್ ತಗೊಂಡು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅದೆಲ್ಲ ಆರ್ಟಿಕಲ್ ಬರ್ದಿದ್ರು. ಆವಾಗ ಇದೂ ಸಮಸ್ಯೆ ಇದೆ ಅಂತ ಬರ್ದಿದ್ರು.
ಹ್ಞೂ ಹ್ಞೂ
ವಾಶ್ರೂಮ್ ಇಲ್ಲ ಅಂತ, ವಾಶ್ರೂಮ್ ಹೋಗ್ಬೇಕಂದ್ರೆ ಕ್ಲೋಸ್ ಮಾಡ್ಕೊಂಡು ಹೋಗಿ ದುಡ್ಡೆಲ್ಲ ಈಸ್ಕೊಂಡು ನನಗೆ ನಾನು ನಿಮ್ಮ ಕೆಲಸ ಹೆಂಗೆ ಮಾಡ್ಕೊಟ್ಟಿದ್ದೀನಿ, ಏನಾದರೂ ನಾನು ಕರೆಕ್ಟ್ ಮಾಡ್ಕೋಬೇಕಾ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಬಗ್ಗೆ ಫೀಡ್ಬ್ಯಾಕ್ ಬರ್ಕೊಡಿ ಅಂತ ತಗೊಳ್ತೀನಿ.
ಹಾಂ ಓಕೆ, ನೀವು ಬಿ ಬಿ ಪಿ ಕಡೆಯಿಂದ ಅಪಾಯಿಂಟ್ ಆಗಿರೋದು?
ಸೊ ಇದು ನಾನು ಹೌದು, ಇದು ನನ್ನ ಎರಡನೇ ಫೀಡ್ಬ್ಯಾಕ್ ಬುಕ್ಕು. ಸೊ ಅದು ಅವ್ರು ಬಂದಾಗ ಫಸ್ಟ್ ಫೀಡ್ಬ್ಯಾಕ್ ಬುಕ್ ಇತ್ತು, ತುಂಬ ದಪ್ಪ, ನೀರಿನ ಕೊರತೆ ಇದೆ.
ಹ್ಞೂ
ಮತ್ತು ನಾನು ಇಲ್ಲಿ ಅಪಾಯಿಂಟೆಡ್ ಆಗಿದ್ದು ಟ್ವೆಂಟಿ ಒನ್ನಲ್ಲಿ, ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ.
ಹ್ಞೂ
ಅವಾಗಿಂದ ನನ್ನ ಕೈಲಿ ಎಷ್ಟು ಆಗಬೇಕೋ ಅಷ್ಟು ನಾನು ಮಾಡ್ತಾ ಇದ್ದೀನಿ.
ಹ್ಞೂ
ನಾನು ಅವರೇ ಬಂದು ಮಾಡ್ಬೇಕಂತನೂ ವೇಟ್ ಮಾಡ್ತಾ ಇಲ್ಲ.
ಹ್ಞೂ
ನನ್ನ ಕೈಯಿಂದ ಎಷ್ಟಾಗುತ್ತೋ ನಾವು ನಾನು ಮತ್ತು ಡಿಗ್ಗರ್ಸ್ ಎಲ್ಲ ಸೇರಿಸಿ ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಆದರೆ ಬೇಸಿಕ್ ಫೆಸಿಲಿಟೀಸ್ ಅಂದರೆ ಅಟ್ಲೀಸ್ಟ್ ಗಾರ್ಬೇಜ್ ಬಿನ್ಸ್ ನಮ್ಗೆ ಪ್ರೊವೈಡ್ ಮಾಡಬೇಕು, ಮತ್ತು ವಾಟರ್ ಫೆಸಿಲಿಟೀಸ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು.
ಹ್ಞೂ ಹ್ಞೂ
ವಾಶ್ರೂಮ್ಸ್ ಮೇನ್ ಇಂಪಾರ್ಟೆಂಟ್ ಆಗಿ, ಯಾಕಂದರೆ ಇಲ್ಲ ಅಂದರೆ ಕಷ್ಟ.
ಹ್ಞೂ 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 ಹ್ಞೂ
ಕೆಲಸ ಬಂದು ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದ್ಬಿಟ್ಟು ಸರಿಯಾಗಿ ನೀರು ಕುಡ್ದಿಲ್ಲ, ಏನು ಮಾಡಿಲ್ಲ ಅಂದ್ರೂ ಹುಷಾರಿಲ್ಲದೆ ನಾನೇ ಕಷ್ಟ ಬ ಬೀಳಬೇಕು.
ಹ್ಞೂ ಹ್ಞೂ ಹ್ಞೂ
ಏನೇ ಇದ್ರೂ ಸಮಸ್ಯೆ ಆದ್ರೂ ನಾನು ಆಫೀಸ್ ಬರ್ತೀನಿ.
ಹ್ಞೂ
ವರ್ಷದಲ್ಲಿ ಒಂದು ದಿವಸ ನಾನು ರಜೆ ತಗೊಳ್ಳೋದು ದೊಡ್ಡದು.
ಹ್ಞೂ
ನನ್ನ ಎಂಗೇಜ್ಮೆಂಟಿಗೂ ನಾನು ಬಂದೆ, ನನ್ನ ಮದುವೆ ದಿನನೂ ಎರಡು ದಿವಸ ಇತ್ತು ನನ್ನ ಮದುವೆ.
ಹ್ಞೂ ಹ್ಞೂ
ಯಾರೋ ಫೋನ್ ಮಾಡಿದ್ರು ಪಬ್ಲಿಕ್ಕು, ಮೇಡಮ್ ಎಮರ್ಜೆನ್ಸಿ ತುಂಬ ದೂರ ಹಿಂಗೆ ಬನ್ನಿ, ನಮ್ಮ ಮನೇಲಿ ಎಲ್ಲಿದ್ರು ಆಚೆ ಹೋಗ್ಬಾರ್ದು ಅಂತ.
ಹ್ಞೂ ಹ್ಞೂ
ನಾನು ಇಲ್ಲದೆ ಇಲ್ಲ, ಫಸ್ಟ್ ಕೆಲಸ, ಅದರಿಂದ ನಾನು ತಿಂತಾ ಇದ್ದೀನಿ ಅಂತ ಮನೆಯಿಂದ ನಾನು ಜಗಳ ಮಾಡ್ಕೊಂಡು ನಮ್ಮ ಅಣ್ಣ ಹತ್ರ ಎಲ್ಲ ನಾನು ಅಲ್ಲಿಂದ ಇಲ್ಲಿ ಕೆಲಸಕ್ಕೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಬಂದು ರಿಜಿಸ್ಟ್ರೇಷನ್ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಬೇಜಾರಾಯಿತು, ಮೇಡಮ್ ಸಾರಿ ಮೇಡಮ್, ನಿಮ್ಮ ಮದುವೆ ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ
ನಾನು ಹೇಳಿದೆ ಪರವಾಗಿಲ್ಲ ಸರ್ ಅಂತ.
ಹ್ಞೂ
ಅವ್ರು ಬಂದುಬಿಟ್ಟು ಮೇಡಮ್ ನಿಮ್ಮ ನನ್ನಿಂದ ಏನೋ ಆಗುತ್ತೆ ಅಂತ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಏನಾದರೂ ನೀವು ಈಸ್ಕೊಳ್ಳಿ ನಿಮಗೆ ಅಂತ ಅಂತ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಬರೋರು ನನ್ನ ಪಬ್ಲಿಕ್ ಅಂತೂ ಸಪೋರ್ಟ್ ಜಾಸ್ತಿ ಇದೆ. ಅವ್ರ ಆಫೀಸ್ ಕಂಡೀಷನ್ ನೋಡ್ತಾ ಫಸ್ಟ್ ಕ್ವಶನ್ ಮಾಡೋದು, ನೀವು ಹೆಂಗೆ ಧೈರ್ಯದಿಂದ ಕೆಲಸ ಮಾಡ್ತೀರಾ, ಲೈಟ್ ಇಲ್ಲ ಏನಿಲ್ಲ ಅಂತ.
ಹ್ಞೂ ಹ್ಞೂ
ಇದು ಸ್ಟ್ರೀಟ್ ಲೈಟು ಇಂದ ನಾವು ಕನೆಕ್ಷನ್ ಇಲ್ಲಿ ತಗೊಂಡಿದ್ವಿ, ಯಾಕಂದರೆ ಎರಡು ಮೂರು ಟೈಮ್ ಹಾವು ಇಲ್ಲಿ ಬ ಇಲ್ಲಿ ತನಕ ಬಂದಿದೆ.
ಹ್ಞೂ
ಸೊ ನಾವು ಅವ್ರಿಗೆ ಹೇಳಿದ್ದೀವಿ ಹಾವೆಲ್ಲ ಬರುತ್ತೆ ಅಂತ.
ಮ್ಯಾಮ್, ಸಂಬಂಧ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.